ಇವತ್ತು ಭಗೀರಥ ಚಲನಚಿತ್ರ ನೂರು ದಿವಸ ಓಡಿರೋದು ನಮ್ಮ ಇಡೀ ಕರ್ನಾಟಕ ಜನತೆಗೆ ಸಂತಸ ಉಂಟು ಮಾಡಿದೆ. ಇವತ್ತಿನ ಕಾ ಇವತ್ತಿನ ಕಾಲದಲ್ಲಿ ಕನ್ನಡ ಚಿತ್ರಗಳು ಎಂಥ ದೊಡ್ಡ ದೊಡ್ಡ ಮಹಾನಾಯಕರದೇ ನೂರು ದಿವಸ ಓಡೋ ಅಂಥ ಕಷ್ಟ ಆಗಿದೆ. ಅಂಥದ್ರಲ್ಲಿ ಮೈಸೂರಿನವರೇ ಆದಂಥ ಜ ಜಯ ಜಯಪ್ರಕಾಶ್ ಜೆ ಪಿ ಅವ್ರದ್ದು ಇವತ್ತು ಭಗೀರಥ ಚಲನಚಿತ್ರವು ನೂರು ದಿವಸ ಓಡಿರೋ ಅಂಥದ್ದು. ಅದರಲ್ಲೂ ನಾವು ರಾಜ್ಕುಮಾರ್ ಅಭಿಮಾನಿ ಸಂಘದ ವತಿಯಿಂದ ಇವತ್ತು ಮೆರವಣಿಗೆ ಮಾಡಿ ಇವ ಇವ ಸಂತಸ ಸಂತೋಷವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ಜಿಲ್ಲಾ ಅಧ್ಯಕ್ಷರು ನಮ್ಮ
ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳ ಸಂಘದವರು ಬಹಳ ಅದ್ಧೂರಿಯಾಗಿ ನಮ್ಮ ಭಗೀರಥ ಚಿತ್ರಕ್ಕೆ ಒಂದು ಸಪೋರ್ಟ್ ಆಗಿ ಇವತ್ತು ಒಂದು ಸ್ಟಾರ್ ಮೆರವಣಿಗೆ ಮಾಡಿದ್ದಾರೆ.
ನಮ್ಮ ಜಯಪ್ರಕಾಶ್ ರವರು ನಾಯಕ ನಟರಾಗಿ ನೂರು ದಿನನ ಪೂರೈಸಿರುವುದು ತುಂಬ ಅದ್ಭುತವಾದ ಒಂದು ವಿಷಯ ನಮ್ಮ ಮೈಸೂರು ಭಾಗಕ್ಕೆ.
ನಾವು ಈಗಾಗಲೇ ಚಿತ್ರನ ಎರಡು ಮೂರು ಬಾರಿ ನೋಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. ನೂರು ನೂರು ದಿನಗಳು ಕೂಡ ಪೂರೈಸಿದೆ ಯಶಸ್ವಿಯಾಗಿ.
ಪ್ರೇಕ್ಷಕರದು ಜನರದು ನೋಡಿದ್ಮೇಲೆ ಇವತ್ತಿಂದ ಈ ಕ್ಷಣದಿಂದ ನಾನು ಇನ್ಮೇಲೆ ತುಂಬ ಸೀರಿಯಸ್ ಆಗಿ ಈ ಸಿನಿಮಾದಲ್ಲಿ ತೋರಿಸ್ಕೊಳ್ತೀನಿ. ಎಲ್ಲ ಚಿತ್ರಗಳಲ್ಲಿ ನಾನು ಅಭಿನಯಿಸ್ತೀನಿ. ನಮ್ಮ ವೀಕ್ಷಕರಿಗೆ ನಾನು ಅವ್ರ ಮೆಚ್ಚ ರೀತಿಯಲ್ಲಿ ಮುಂದಿನ ಸಿನಿಮಾಗಳನ್ನು ನಾನು ಆಕ್ಟ್ ಮಾಡ್ತೀನಿ. ತುಂಬ ಗಂಭೀರವಾಗಿ ಇನ್ಮೇಲೆ ಚಲನಚಿತ್ರದ ಕ್ಷೇತ್ರದಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ನಾನು ಖಂಡಿತವಾಗಿಯೂ ನಾನು ಪ್ರಾಮಿಸ್ ಮಾಡ್ತಾ ಇದ್ದೀನಿ. ನಾನು ಫೆಬ್ರವರಿ ಏಳನೇ ತಾರೀಕಿಂದ ಇವತ್ತಿನ ಟುಡೇ ಇಲ್ಲಿವರೆಗೆ ಎಲ್ಲ ಚಿತ್ರವನ್ನು ವೀಕ್ಷಿಸಿದಂಥ ಅಭಿಮಾನಿಗಳು, ಕನ್ನಡ ಜನರು, ನಮ್ಮ ಎಲ್ಲ ಪ್ರೇಕ್ಷಕರಿಗೆ ನಾನು ನಮ್ಮ ಭಗೀರಥ ಚಲನಚಿತ್ರದ ತಂಡದ ಪರವಾಗಿ ಮತ್ತೊಮ್ಮೆ ನೂರು ನಮಸ್ಕಾರಗಳನ್ನ ಮಾಡ್ತಾ ಇದ್ದೀನಿ.
ಕೋಟಿ ನಮಸ್ಕಾರಗಳು ನಮ್ಮ ಅಭಿಮಾನಿಗಳಿಗೆ, ಚಲನಚಿತ್ರ ನೋಡಿದಂಥ ರಸಿಕರಿಗೆ. ಮತ್ತೊಮ್ಮೆ ಅವ್ರಿಗೆ ನೂರಾರು <clears throat> ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಪುನೀತ್ ರಾಜ್ಕುಮಾರ್ ಸಂಘದ ಅಧ್ಯಕ್ಷರು ಬಂದಿದ್ದಾರೆ, ಅವ್ರ ಪದಾಧಿಕಾರಿಗಳು ಬಂದಿದ್ದಾರೆ, ಅವ್ರಿಗೂ ನಾನು ವೈಯಕ್ತಿಕವಾಗಿ ನನ್ನ ಅಭಿನಂದನೆ. ಯಾಕೆಂದರೆ ಪುನೀತ್ ರಾಜ್ಕುಮಾರ್ ನಾವು ಬಹಳ ಒಂದು ಫ್ಯಾಮಿಲಿ ಮೆಂಬರ್ಸ್ಗಳು ನಾವು. ಪುನೀತ್ ರಾಜ್ಕುಮಾರ್ ನನಗೆ ಒಂದು ಮಾತು ಹೇಳಿದರು, ನಾನು ಸಿನಿಮಾದಲ್ಲಿ ತುಂಬ ಜಮಾನ ರಿಲೀಸ್ ಆದಮೇಲೆ ಏನು ಅದು ಸ್ವಲ್ಪ ಲಾಭ ಕಡಿಮೆ ಆಯ್ತಂತಲ್ಲ ಅಂತ ನಿರ್ಮಾಪಕರನ್ನ ಕೇಳಿದ್ರು. ಇಲ್ಲ ಸರ್, ಇಲ್ಲ ಸರ್ ಚೆನ್ನಾಗಿ ಬಂದಿದೆ ಅಂದರು. ಏ ಇಲ್ಲ ಇಲ್ಲ ಸ್ವಲ್ಪ ಇದಾಯ್ತಂತೆ ಬಿಡಿ, ನೆಕ್ಸ್ಟ್ ಸಿನಿಮಾದಲ್ಲಿ ಆಗುತ್ತೆ ಅಂದರು. ಬಟ್ ಅವ್ರು ಒಂದು ಮಾತು ಹೇಳಿದ್ರು, ಒಂದು ಸಿನಿಮಾ ಮಾಡಿದ್ರು ಹೀರೋನೇ, ನೀವು ನೂರು ಸಿನಿಮಾ ಮಾಡಿದ್ರು ಹೀರೋನೇ ಅಂತ ಬೆನ್ನು ತಟ್ಟಿದ್ರು ಅವತ್ತು ಪುನೀತ್ ರಾಜ್ಕುಮಾರ್. ಇವತ್ತು ಅವ್ರ ಅಭಿಮಾನಿ ಬಳಗದ ಎಲ್ಲ ನೋಡಿ ಅಧ್ಯಕ್ಷರು ಬಂದಿದ್ದಾರೆ, ಪದಾಧಿಕಾರಿಗಳು ಎಲ್ಲರೂ ಬಂದಿದ್ದಾರೆ. ಇವತ್ತು ನಮ್ಮ ಈ ಸಂಭ್ರಮದಲ್ಲಿ ಭಾಗವಹಿಸಿದ್ದಾರೆ, ಬೆಂಬಲ ಸೂಚಿಸ್ತಾ ಇದ್ದಾರೆ. ನಾವು ಪುನೀತ್ ರಾಜ್ಕುಮಾರ್ ಅವ್ರನ್ನ ಯಾವಾಗಲೂ ನಾವು ಸ್ಮರಣೆ ಮಾಡ್ತೀವಿ. ರಾಜ್ಕುಮಾರ್ ಕುಟುಂಬದವ್ರನ್ನ ನಾವು ಯಾವತ್ತೂ ಮರೆಯಲ್ಲ. ಯಾಕೆಂದ್ರೆ ಕಳೆದ ಐವತ್ತು ದಿವಸಗಳಲ್ಲಿ ಸಂತೋಷ್ ಥಿಯೇಟರ್ ಬೆಂಗಳೂರಿನಲ್ಲಿ ಐವತ್ತನೇ ದಿವಸ ನಮ್ಮ ಚಿನ್ನೇಗೌಡರು, ಗೋವಿಂದರಾಜ್ ಅವರು, ಇಡೀ ಸಂ ಆ ಕುಟುಂಬದವರು ಬಂದು ಸಿನಿಮಾ ನೋಡಿ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಿದ್ರು, ಬಹಳ ಬೆಂಬಲ ಕೊಟ್ಟಿದ್ದಾರೆ. ಇದನ್ನು ನಾವು ಯಾವತ್ತೂ ಮರೆಯಲ್ಲ, ನಾವು ಚಿರಋಣಿಯಾಗಿರ್ತೀವಿ. ಮತ್ತೊಮ್ಮೆ ನಮ್ಮ ಕರ್ನಾಟಕದ ಸಮಸ್ತ ಪ್ರೇಕ್ಷಕರಿಗೆ, ಕನ್ನಡಿಗರಿಗೆ, ಚಿತ್ರರಂಗದ ನಮ್ಮ ವಾಣಿಜ್ಯ ಸಂಸ್ಥೆಯವರಿಗೆ ಎಲ್ರಿಗೂ ಕೂಡ ಮತ್ತೊಮ್ಮೆ ನನ್ನ ಅನಂತ ಅನಂತ ವಂದನೆಗಳು, ಅಭಿನಂದನೆಗಳು, ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅನ್ಸೋದ್ಕಿಂತಲೂ ಇವತ್ತು ನನಗೆ ಎಷ್ಟು ಖುಷಿ ಆಗ್ತಾ ಇದೆ ಅಂತಂದರೆ, ನಾನೇ ಚಿತ್ರ ನಿರ್ಮಾಣ ಮಾಡಿದಷ್ಟು ನನಗೆ ಸಂತೋಷ ಆಗ್ತಾ ಇದೆ. ಅದರಲ್ಲೂ ಇವತ್ತು ಜೆ ಪಿ ಅವರು ಈ ಪಿಕ್ಚರಲ್ಲಿ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅವರು ಇನ್ನು ಮುಂದೆ ಇನ್ನೂ ಹತ್ತಾರು ಪಿಕ್ಚರ್ಗಳನ್ನ ಚೆನ್ನಾಗಿ ಕೊಡಲಿ, ಭಾಳ ಶ್ರಮ ಪಟ್ಟಿದ್ದಾರೆ. ನನಗಂತೂ ಇವತ್ತು ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ ಹೊಗಳ್ದಂಗೆ ಇರ್ತದೆ ಹೇಳೋಕ್ಕೆ, ಅಷ್ಟು ಸಂತೋಷ ಆಗ್ತಾ ಇದೆ ಅಣ್ಣ. ಇವತ್ತು ಕಾಲದಲ್ಲಿ ಎರಡು ವಾರ ಓಡೋದೇ ಒಂದು ಪಿಕ್ಚರ್ ಕಷ್ಟ, ಅಂಥದ್ರಲ್ಲಿ ಇವತ್ತು ಇದು ನೂರನೇ ದಿವಸ ಬಂದರೆ ದಾಖಲೆ ಇದು. ಅದಕ್ಕೆ ನಾನು ಅವ್ರಿಗೆ ಭಾಳ ಚಿರಋಣಿಯಾಗಿರ್ತೇನೆ. ಇನ್ನು ಇದಕ್ಕಿಂತ ಒಳ್ಳೆ ಸಿನಿಮಾ ಅವರು ಕೊಡಲಿ ಅಂತ ನಾನು ಅವ್ರನ್ನ ಕೇಳ್ಕೊತೀನಿ.
ಈಗ ನೀವು ಸಾಕಷ್ಟು ಸಿನಿಮಾಗಳನ್ನ ನಿರ್ಮಾಣ ಮಾಡಿದ್ದೀರಾ, ಬೇರೆ ಹೀರೋಗಳ ನಟನೆ ಎಲ್ಲ ನೋಡಿರ್ತೀರ.
ಹೌದಣ್ಣ, ಹೌದಣ್ಣ.
ಇವ್ರ ಸಿನಿಮಾ ನೋಡಿದಾಗ
ಅಲ್ಲಲ್ಲ, ನಾವು ಅದನ್ನ ಹೋಲಿಕೆ ಯಾವತ್ತೂ ಮಾಡಬೇಡ್ದು. ನಮಗೆ ಇದರಲ್ಲಿ ಜೆ ಪಿ ಅವರು ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ನಾನಲ್ಲ, ನಮ್ಮ ಅಣ್ಣ ಚಿನ್ನೇಗೌಡರು, ನನ್ನ ತಮ್ಮ ಎಲ್ಲರೂ ಒಪ್ಕೊಂಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ.
ಇದು ನೂರು ದಿನ ಫೇಕ್ ಆಗಿ ಹೋಗಿರೋದಲ್ಲ, ಜನ ಬಂದು ನೋಡಿ ನೂರು ದಿನ ಆಗಿರೋದು ಇದು. ಹಂಗಾಗಿ ನೂರು ದಿನ ಹೋಗಿರೋದು ಇವತ್ತಿನ ಈ ಬರಗಾಲದಲ್ಲಿ ಕನ್ನಡ ಒಂದು ಸಿನಿಮಾ ನೂರು ದಿನ ಹೋಗ್ತಾ ಇರೋದು ಖುಷಿ ತರುವಂಥ ವಿಚಾರ. ಮುಂಚೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ಹಂಡ್ರೆಡ್ ಡೇಸ್ ಬಿಟ್ಟರೆ ಇದೇ ಹೋಗಿರೋದು. ರಾಜ್ಕುಮಾರ್ ಅನ್ನೋ ಒಂದು ಸಿನಿಮಾ ಹಂಡ್ರೆಡ್ ಡೇಸ್ ಬಿಟ್ಟರೆ ಇನ್ನು ಅಲ್ಲಿಂದ ಇಲ್ಲಿವರೆಗೂ ಯಾವುದು ಹಂಡ್ರೆಡ್ ಡೇಸ್ ಇಲ್ಲ, ಇದೇ ಹಂಡ್ರೆಡ್ ಡೇಸ್ ಹೋಗಿರೋದು.
ಚಿತ್ರವೊಂದರ ಮಾಲೀಕರಾಗಿ ಹೇಗೆ ಅನ್ಸುತ್ತೆ ಸರ್ ಕನ್ನಡ ಸಿನಿಮಾ ಈ ರೀತಿ ತಲುಪುವಂತದ್ದು?
ಖುಷಿ ಆಗುತ್ತೆ ಸರ್, ಖುಷಿ ಆಗುತ್ತೆ.
ನಾನು ಮಡ್ಡೀಕೆರೆ ಗೋಪಾಲ್ ಅಂತೇಳಿ ಮೈಸೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ.
ನಾನು ಥಿಯೇಟ್ರಿಗೆ ಬಂದು ಐದು ವರ್ಷ ಆಗಿತ್ತು. ಈ ಒಂದು ದಿವಸವನ್ನು ಕಾಣ್ತಾ ಇರ್ತಕ್ಕಂಥದ್ದು ಒಂದು ದೊಡ್ಡ ಕರ್ನಾಟಕದ ಇತಿಹಾಸದಲ್ಲಿ ಒಂದು ದೊಡ್ಡ ಸಾಧನೆ ಅದು. ಬಹುಶಃ ನಾನು ಕಂಡ ಹಾಗೆ ಬಾಲಿವುಡ್ ಸ್ಟೈಲ್ನಲ್ಲಿ ಈ ಚಿತ್ರ ಮೂಡಿ ಬಂದಿದೆ. ಯಾವುದೇ ತಂತ್ರಗಾರಿಕೆ ಇರ್ಬೋದು, ಕತೆ ಇರ್ಬೋದು, ಸಂಭಾಷಣೆ ಇರ್ಬೋದು, ಫೋಟೋಗ್ರಫಿ ಇರ್ಬೋದು, ಸಂಗೀತ ಇರ್ಬೋದು, ಮತ್ತು ಆ್ಯಕ್ಟಿಂಗು, ಅದ್ರ ಜೊತೆ ಫೈಟಿಂಗ್ ಇದೆಯಲ್ಲ, ಬಹುಶಃ ಬಾಲಿವುಡ್ನಲ್ಲೂ ಇಂಥ ಒಂದು ಸ್ಟಂಟನ್ನು ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅಪರೂಪದ ಚಿತ್ರ ಕಂದ ಕಥಾ ಹಂದರ. ಬಹುಶಃ ಇಡೀ ಕುಟುಂಬ ಸಂಸಾರ ಸಮೇತ ಮಕ್ಕಳ ಆದಿಯಾಗಿ ಹೆಂಗಸರು ಮಕ್ಕಳು ಜೊತೆಯಲ್ಲಿ ನೋಡ್ ನೋಡುವಂಥ ಒಂದು ದೊಡ್ಡ ಅದ್ಭುತವಾದ ಕಲೆ ಈ ಚಿತ್ರದಲ್ಲಿದೆ. ಒಳ್ಳೆಯ ಸಂದೇಶ ಇದೆ. ಹಾಗಾಗಿ ಇದು ಚಿತ್ರ ಇನ್ನೂ ನಾನು ಹಿಂದೆ ಬಂಗಾರದ ಮನುಷ್ಯವನ್ನು ವಿದ್ಯಾರ್ಥಿ ದಿವಸಗಳಲ್ಲಿ ನೋಡಿದೆ, ಸುಮಾರು ಐವತ್ತು ವರ್ಷಗಳ ಹಿಂದೆ. ಆ ಚಿತ್ರ ನನ್ನ ಘಟನೆ ಮುಂದೆ ನನಗೆ ಬರ್ತಾ ಇದೆ. ಈ ಚಿತ್ರವನ್ನು ಪುನೀತ್ ರಾಜ್ಕುಮಾರ್ ಅವರಿಗೆ ಸಮರ್ಪಣೆ ಮಾಡಿದ್ದಾರೆ. ಇನ್ನು ಮೂರು ವರ್ಷಗಳ ಕಾಲ ಇಲ್ಲಿ ಓಡಲಿ ಅಂತ ಹೇಳ್ತಾ, ನೀವೆಲ್ಲ ನೋಡುವಂತೆ, ಈ ಚಿತ್ರವನ್ನು ನೋಡುವಂತೆ ಬೇರೆ ಪ್ರೇ ಪ್ರೇರಣೆಯಾಗಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಹಾಂ, ಎಲ್ಲ ಇಷ್ಟ ಆಗಿದೆ. ಅದು ನನಗೆ ಯಾವುದು ಇಷ್ಟ ಆಗಿಲ್ಲ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಬಹುಶಃ ಹಾಡು, ಸಂಗೀತ ಇರ್ಬೋದು, ಸಂಭಾಷಣೆ ಇರ್ಬೋದು, ನಟನೆ ಇರ್ಬೋದು, ಫೋಟೋಗ್ರಫಿ, ಅಬ್ಬಾ ಅದ್ಭುತವಾಗಿ ಫೋಟೋಗ್ರಫಿಯನ್ನು ಮಾಡಿದ್ದಾರೆ. ಎಲ್ಲ ನಟರು, ಸಣ್ಣ ಸಣ್ಣ ನಟರೆಲ್ಲ ಅದ್ಭುತವಾಗಿ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ.